ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಚಳಿಗಾಲಕ್ಕೆ ಚೆನ್ನಾಗಿರುವಂಥ ಗೆಣಸು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಗೆಣಸೆಲ್ಲ ತೊಳೆದ್ಬಿಟ್ಟು, ಗೆಣಸೆಲ್ಲ ಮೇಲ್ಗಡೆ ಹೊಲ್ಸಿರುವಂಥದ್ದು ಮಣ್ಣೆಲ್ಲ ತೊಳೆದ್ಬಿಟ್ಟು ಒಂದೆರಡು ಚೊಂಬಷ್ಟು ನೀರು ಹಾಕ್ಬಿಟ್ಟು ಸೌದೆ ಒಲೆ ಮೇಲೆ ಕುದಿಯಕ್ಕೆ ಬಿಡೋಣ್ರಿ. ಇದೆಲ್ಲ ನಾನು ಹಳ್ಳಿ ಊರಲ್ಲಿ ಮಾಡಿರೋವಂಥದ್ದು ರೀ, ಹಳ್ಳಿ ಒಳಗೆ ಮಾಡಿರೋವಂಥದ್ದು ರೀ ಸೌದೆ ಒಲೆ ಮೇಲೆ. ಇವಾಗ ಅದನ್ನು ಕುದಿಯಕ್ಕೆ ಬಿಟ್ಟು ಗೋಧಿ ಹಿಟ್ಟು ನಾದ್ಕೊಳ್ಳೋಣ್ರಿ. ಗೋಧಿ ಹಿಟ್ಟು ಪದರ ಚಪಾತಿ ಮಾಡೋದು ಹೆಂಗಂತ ನೋಡ್ಕೊಳ್ಳೋಣ್ರಿ. ಗೋಧಿ ಹಿಟ್ಟೆಲ್ಲ ಸಣ್ಸ್ಬಿಡೋಣ. ಸಣ್ಸ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಗಟ್ಟಿಗೆ ನಾದ್ಕೋಬೇಕು. ಮಿದುವಾಗಿರಬೇಕು. ಒಂದು ಅರ್ಧ ಗಂಟೆ ನೆನೆಸಿಟ್ಕೋಬೇಕ್ರಿ, ಅಂದರೆ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಒತ್ತಿ ಒತ್ತಿ ನಾದ್ಕೋಬೇಕ್ರಿ ಅದನ್ನು. ಗೋಧಿ ಹಿಟ್ಟು ಚಳಿಗಾಲಕ್ಕಷ್ಟೇ ಸಿಗುವಂತಹ ಗೆಣಸು ರೀ ಇದು. ಅದಕ್ಕೋಸ್ಕರ ಚಳಿಗಾಲದಲ್ಲಿ ಮಾಡಿರುವಂಥ ಗೆಣಸು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಸ್ವಲ್ಪ ಒಳ್ಳೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕ್ರಿ. ಮೆದುವಾಗಿ ನಾದಿಟ್ಬಿಟ್ಟು ಇವಾಗ ನೋಡಿರಿ ಗೆಣಸೆಲ್ಲ ಕುದ್ದಿದೆ ನೋಡೋಣ್ರಿ. ನೀರೆಲ್ಲ ತಳಮಳ ಓದಾಡಕ್ಕುಂತೈತ್ರಿ. ಇವಾಗ ಗೆಣಸು ಕುದ್ದಿದೆ ಇಲ್ಲ ಅಂತ ನೋಡ್ಕೊಳ್ಳೋಣ್ರಿ. ಸ್ವಲ್ಪ ಗಟ್ಟಿ ಇರುವಾಗಲೇ ತೆಕ್ಕೊಂಬಿಡ್ಬೇಕ್ರಿ, ಅಂದರೆ ಬೆಳಗ್ಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ಚಪಾತಿ ಮಾಡೋದು ಹೆಂಗಂತ ನೋಡೋಣ್ರಿ. ಗೆಣಸೆಲ್ಲ ಕೆಳಗಿಟ್ಬಿಟ್ಟು ಇವಾಗ ಚಪಾತಿ ಮಾಡೋಣ್ರಿ. ಪದರ ಚಪಾತಿ ಹಿಟ್ಟೆಲ್ಲ ಮಿದ್ಕೊಳ್ಳೋಣ್ರಿ. ಚೆನ್ನಾಗಿ ಪದರ ಚಪಾತಿ ಮಾಡೋದು ಹೆಂಗಂತ ನೋಡೋಣ್ರಿ. ಸ್ವಲ್ಪ ಸ್ವಲ್ಪನೇ ಉಳ್ಳಿ ಹರ್ಕೊಳ್ಳೋಣ್ರಿ. ನೋಡಿರಿ, ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ಉಳ್ಳಿ ಹರ್ಕೊಳ್ಳೋಣ್ರಿ. ಉಳ್ಳಿ ಹರ್ಕೊಂಬಿಟ್ಟು ಇಷ್ಟಿಷ್ಟೇ ಎರಡು ಉಳ್ಳಿ ತೊಗೊಂಡು ಒಂದು ಸ್ವಲ್ಪ ಹಿಟ್ಟು ಹಚ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ್ರಿ. ಮಾಡಿಬಿಟ್ಟು ಇವಾಗ ಲಟ್ಟಿಸ್ಕೊಳ್ಳೋಣ್ರಿ. ಹಿಂಗೆ ಎರಡು ಲಟ್ಟಿಸ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚೋಣ್ರಿ. ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಪದರ ಒತ್ತಿ ಈ ಥರ ಲಟ್ಟಿಸ್ಕೊಳ್ಳೋಣ್ರಿ. ಈ ಥರ ಎಲ್ಲ ಚೆನ್ನಾಗಿ ಲಟ್ಟಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ಚೆನ್ನಾಗಿ ಲಟ್ಟಿಸ್ಕೋಬೇಕ್ರಿ. ಲಟ್ಟಿಸ್ಕೊಂಬಿಟ್ಟು ಇವಾಗ ಒಲೆ ಹಚ್ಚಿದೇವ್ರಿ. ಒಲೆ ಮೇಲೆ ತವ ಇಟ್ಟಿದೆ. ತವ ಎಲ್ಲ ಕಾದ ನಂತರ ಕೆಳಗಡೆ ಸ್ವಲ್ಪ ಬೆಂದ ನಂತರ ಮೇಲ್ಗಡೆ ಹಿಂಗೆ ಹೊಳ್ಳಿಸಿ ಹಾಕೊಳ್ಳೋಣ್ರಿ. ಅಂದರೆ ಮೇಲ್ಗಡೆನೂ ನೋಡ್ರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಎರಡು ಕಡೆ ಬೆಂದ ನಂತರ ತಿರುಗಿ ಹಾಕಿ ಇವಾಗ ಎರಡು ಕಡೆ ಬೆಂದೈತಂತ ಗೊತ್ತಾದ್ಮೇಲೆ ತೆಕ್ಕೊಳ್ಳೋಣ್ರಿ. ಎರಡು ಕಡೆ ಬೇಯಿಸಿ ನೋಡಿರಿ, ಈ ಥರ ಪದರ ಬಿಚ್ಚಿದೆ ನೋಡಿರಿ. ಇದನ್ನು ಎಣ್ಣೆ ಹಚ್ಚಿರ್ತೇವಲ್ಲ, ಪದರ ಬಿಚ್ಚಿದೆ. ಅದೇ ರೀತಿ ಎರಡನೇ ಚಪಾತಿ ಇದೆ, ಅದೇ ಥರ ಸ್ವಲ್ಪ ಹಿಟ್ಟು ತೊಗೊಂಡು ಉಳ್ಳಿ ಇಷ್ಟಿಷ್ಟೇ ಚಿಕ್ಕದಾಗಿ ಲಟ್ಟಿಸ್ಬಿಟ್ಟು ಎಣ್ಣೆ ಹಚ್ಬಿಟ್ಟು ಎರಡು ಕಡೆ ಈ ಥರ ಲಟ್ಟಿಸ್ಕೋಬೇಕ್ರಿ. ಲಟ್ಟಿಸ್ಕೊಂಬಿಟ್ಟು ತವ ಕಾದಿದೆ ರೀ, ಅದೇ ಒಲೆ ಮೇಲೆ ಇದೊಂದು ಚಪಾತಿ ಹಾಕ್ಬಿಟ್ಟು ಸ್ವಲ್ಪ ಕೆಳಗಡೆ ಬೇಯ್ಬೇಕ್ರಿ. ಬೆಂದ್ಕೊಂಡ ತಕ್ಷಣ ಮತ್ತೆ ವಾಪಸ್ಸು ನಾವು ಈ ಥರ ತಿರುಗಿ ಹಾಕ್ಕೋಬೇಕ್ರಿ. ಹಾಕೊಂಮೇಲೆ ಉಬ್ಬಿ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ವಾ, ಈ ಥರ ಉಬ್ಬಿ ಬರ್ಬೇಕ್ರಿ. ಅದಕ್ಕೋಸ್ಕರ ಇದನ್ನು ಪದರ ಚಪಾತಿ ಅಂತ ಹೇಳ್ತೇವೆ ರೀ. ಈ ಪದರ ಚಪಾತಿ ಗೆಣಸು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತಂತ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಅದೇ ರೀತಿ ಗೆಣಸು ಆರೋಗಿದ್ದೇವೆ ರೀ, ಇವಾಗ ಸುಲಿದ್ಬಿಟ್ಟು ಇಡೋಣ್ರಿ. ನೋಡಿರಿ, ಬೆಲ್ಲ ಮತ್ತು ಗೆಣಸು ಚಪಾತಿ ಜೊತೆಗೆ ತುಂಬ ಸಖತ್ತಾಗಿರುತ್ತೆ ರೀ. ಧನ್ಯವಾದಗಳು ರೀ.